ಮದುವೆ ಮನೆಯಲ್ಲಿ ಮಹಿಳೆಯ ಚಿನ್ನದ ಸರ ಕದಿಯೋಕೆ ಯತ್ನಿಸಲಾಗಿದೆ. ಚಿನ್ನ ಕದಿಯುವಂತ ವೇಳೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ ಕಳ್ಳ. ಕಳ್ಳನನ್ನ ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಮದುವೆ ಮನೆಗೆ ಬಂದವರು. ಮದುವೆ ಮನೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. chikkaballapura ದ ಸಾಯಿ ಕೃಷ್ಣ ಫಂಕ್ಷನ್ಸ್ ಹಾಲ್ನಲ್ಲಿ ಈ ಘಟನೆ ನಡೆದಿದೆ. ಕಳ್ಳನಿಗೆ ಗೂಸ ಕೊಟ್ಟ ಬಳಿಕ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜನ. ಗೌರಿಬಿದನೂರು ನಗರದ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣ ಕೂಡ ದಾಖಲಾಗಿದೆ. ಮದುವೆ ಮನೆಯಲ್ಲಿ ಮಹಿಳೆಯ ಚಿನ್ನದ ಸರ ಕದಿಯೋಕೆ ಯತ್ನಿಸಲಾಗಿದೆ. ಚಿನ್ನ ಕದಿಯುವಂತ ವೇಳೆ ರೆಡ್ ಹ್ಯಾಂಡ್ ಆಗಿ ಕಳ್ಳ ಸಿಕ್ಕಿಬಿದ್ದಿದ್ದಾನೆ. ಕಳ್ಳನನ್ನ ಹಿಡಿದು ಹಿಗ್ಗಾಮುಗ್ಗಾ ಥಳಿಸಲಾಗಿದೆ. ಮದುವೆ ಮನೆಯವರು chikkaballapura ದ ಸಾಯಿ ಕೃಷ್ಣ ಫಂಕ್ಷನ್ ಹಾಲ್ನಲ್ಲಿ ಈ ಘಟನೆ ನಡೆದಿದೆ. ಕೊನೆಗೆ ಕಳ್ಳನನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜನ.
ಇಲ್ಲ ಸರ್, ಸರ್ ಇಲ್ಲ ಸರ್, ಇದು ಹೊಡ್ಬಿಟ್ಟು ಕಿತ್ಕೊಂಡ್ಬಿಟ್ಟು. ಅರ್ಧ ಚೈನ್ ಕಿತ್ಕೊಂಡು. ಇಲ್ಲ ಸರ್, ಸರ್ ಇಲ್ಲ ಸರ್, ಇದು ಹೊಡ್ಬಿಟ್ಟು ಕಿತ್ಕೊಂಡ್ಬಿಟ್ಟು. ಅರ್ಧ ಚೈನ್ ಕಿತ್ಕೊಂಡು.
ಈ ಒಂದು ಘಟನೆ ನಡೆದಿರೋದು ಚಿನ್ನ ಕದಿಯೋದಕ್ಕೆ ಅಂತ ಕಳ್ಳ ಬಂದಿದ್ದಾನೆ. ಸೊ ಮದುವೆ ಮನೆ ಅಂತ ಅಂದಾಗ ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್ ಅಂತ ಅಂದಾಗ ಸಹಜವಾಗಿ ಒಡವೆ ಹಾಕೊಂಡು ಬಂದಿರ್ತಾರೆ ಅಂತ, ಇದೇ ಕರೆಕ್ಟ್ ಆದಂಥ ಜಾಗ, ಇಲ್ಲಿಗೆ ಹೋಗಿ ಕ ಕಳ್ತನ ಮಾಡೋದು ಬೆಟರ್ ಅಂತ ಹೋಗಿದ್ದಾನೆ. ಬಟ್ ಗ್ರಾಚಾರ ನೆಟ್ಟಗಿರ್ಲಿಲ್ಲ ಅಂತ ಕಾಣಿಸುತ್ತೆ. ಕದಿತಾ ಇದ್ದ ಹಾಗೇನೆ ತಗ್ಲಾಕೊಂಡಿದ್ದಾನೆ. ತಕ್ಷಣಕ್ಕೆ ಅಲ್ಲಿದ್ದಂಥ ಜನರೆಲ್ಲ ಒಂದಾಗಿದ್ದಾರೆ, ಸರಿಯಾಗಿ ಗೂಸ ಕೊಟ್ಟಿದ್ದಾರೆ. ಆನಂತರ ಪೊಲೀಸರಿಗೂ ಕೂಡ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ತಕ್ಷಣಕ್ಕೆ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ಆನಂತರ ಪೊಲೀಸರಿಗೆ ಆತನನ್ನ ಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಗೌರಿಬಿದನೂರು ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇದು chikkaballapura ದ ಸಾಯಿ ಕೃಷ್ಣ ಫಂಕ್ಷನ್ ಹಾಲ್ನಲ್ಲಿ ಈ ಘಟನೆ ನಡೆದಿರೋದು. ಜಾಸ್ತಿ ಜನ ಇರ್ತಾರೆ, ಮದುವೆ ಜಂಜಾಟದಲ್ಲಿ ಇರ್ತಾರೆ, ಖುಷಿ ಖುಷಿಯಲ್ಲಿ ಇರ್ತಾರೆ, ಒಡವೆನೂ ಹಾಕೊಂಡು ಬಂದಿರ್ತಾರೆ. ಗೊತ್ತಾಗ್ದಿದ್ದಂಗೆ ಎಗರಿಸ್ಬಿಡೋಣ, ಆ ನಂತರ ಎಸ್ಕೇಪ್ ಆಗೋಣ ಅಂತ ಮದುವೆ ಮನೆಗೆ ಬಂದಿದ್ದ. ಯಾರಿಗೆ ಗೊತ್ತಾಗತ್ತೆ ಹೇಳಿ, ಎಲ್ಲ ಫಂಕ್ಷನಲ್ಲಿ ಇರ್ತಾರೆ. ಇವನು ಕಳ್ಳನೋ ಇವನ್ ರಿಲೇಟಿವೋ ಯಾರು ಕಡೆಯೋರೋ ಏನೂ ಗೊತ್ತಿರೋದಿಲ್ಲ. ಇವನು ಟಿಪ್ ಟಾಪಾಗೆ ರೆಡಿಯಾಗಿ ಬಂದಿದ್ದ, ಕಳ್ತನ ಮಾಡ್ಕೊಂಡು ಎಸ್ಕೇಪ್ ಆಗೋಣ ಅಂತ. ಆದರೆ ಇವತ್ತು ತಗ್ಲಾಕೊಂಡಿದ್ದಾನೆ. ಸೊ ಈತನ ಹಿನ್ನೆಲೆಗೇನು, ಈ ಹಿಂದೆ ಕೂಡ ಏನಾದರೂ ಕಳ್ತನದಲ್ಲಿ ಭಾಗಿಯಾಗಿದ್ನ, ಇವ್ರದ್ದು ಇದೇ ಕೆಲಸನ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕಾಗಿದೆ. ತನಿಖೆಯನ್ನು ಪೊಲೀಸರು ನಡೆಸಲಿದ್ದಾರೆ. ಈಗ ಸದ್ಯಕ್ಕೆ ಆತನನ್ನು ಪೊಲೀಸರ ವಶಕ್ಕೆ ನೀಡಲಾಗಿದೆ.
ಇಲ್ಲ ಸರ್, ಸರ್ ಇಲ್ಲ ಸರ್, ಇದು ಹೊಡ್ಬಿಟ್ಟು ಕಿತ್ಕೊಂಡ್ಬಿಟ್ಟು. ಅರ್ಧ ಚೈನ್.